ಕ್ರಿಸ್ತ ಯೇಸುವಿನಲ್ಲಿ ಅಮೂಲ್ಯರಾದ ದೇವರ ಪ್ರಿಯ ಮಕ್ಕಳೇ, ದೇವರ ವಾಕ್ಯವನ್ನು ಆಲಿಸಲು ಸ್ವಲ್ಪ ಸಮಯ ದೇವರ ವಾಕ್ಯವನ್ನು ಧ್ಯಾನಿಸಲು ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ಲೋಕದ ಬೆಳಕು, ನಮ್ಮೆಲ್ಲರ ಬಾಳಿನ ದೀಪವಾಗಿರುವ ದೇವರ ವಾಕ್ಯವಾದ ಯೇಸುವನ್ನು ಧ್ಯಾನಿಸಲು ಬಿಡುಗಡೆಯನ್ನು, ಅಭಿಷೇಕವನ್ನು, ಸೌಖ್ಯ ಆಶೀರ್ವಾದವನ್ನು, ದೇವರ ಸ್ಪರ್ಶವನ್ನು, ಜಯ ಜೀವಿತವನ್ನು ಪಡೆಯುವಂತೆ ಈ ವಾಕ್ಯ ಭಾಗ ನಮ್ಮೆಲ್ಲರಿಗೆ ಸಹಾಯವಾಗುತ್ತದೆ ಪ್ರಿಯರೇ. ವಾಕ್ಯದಲ್ಲಿ ನೋಡೋಣ ಪ್ರಿಯರೇ, ಯಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯ. ನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯದಲ್ಲಿ ನೋಡುವುದಾದರೆ ಪ್ರಿಯರೇ, ಈ ಅಂಶ ಲೋಕ ಸ್ನೇಹ ಪ್ರಿಯರೇ, ಅಂಶ ಲೋಕ ಸ್ನೇಹ. ಯಾಕೋಬ ನಾಲ್ಕು ನಾಲ್ಕರಲ್ಲಿ ನೋಡುವುದಾದರೆ, ವ್ಯಭಿಚಾರಿಗಳು ನೀವು, ಇಹಲೋಕ ಸ್ನೇಹವು ದೇವ ವೈರವೆಂದು ನಿಮಗೆ ತಿಳಿಯದೋ? ಲೋಕಕ್ಕೆ ಸ್ನೇಹಿತನಾಗಬೇಕೆಂದಿರುವವನು ತನ್ನನ್ನು ದೇವರಿಗೆ ವಿರೋಧಿಯನ್ನಾಗಿ ಮಾಡಿಕೊಳ್ಳುತ್ತಾನೆ ಎನ್ನುವಂಥದ್ದೇ ಪ್ರಿಯರೇ. ಹೌದು ಪ್ರಿಯರೇ. ಹಾಗೂ ಲೋಕ ಸ್ನೇಹದ ಇನ್ನೊಂದು ದೇವರ ವಾಕ್ಯ ನೋಡುವುದಾದರೆ ಎಚ್ಚರಿಕೆಯ ವಾಕ್ಯ, ಯೋಹಾನನು ಬರೆದ ಒಂದನೇ ಪತ್ರಿಕೆ ಎರಡನೇ ಅಧ್ಯಾಯ ಹದಿನೈದನೇ ವಾಕ್ಯ. ಲೋಕವನ್ನಾಗಲಿ ಲೋಕದಲ್ಲಿರುವವುಗಳನ್ನಾಗಲಿ ಪ್ರೀತಿಸಬೇಡಿರಿ. ಯಾವನಾದರೂ ಲೋಕವನ್ನು ಪ್ರೀತಿಸಿದರೆ ತಂದೆಯ ಮೇಲಣ ಪ್ರೀತಿಯು ಅವನಲ್ಲಿಲ್ಲ ಎನ್ನುವಂಥದ್ದು ಪ್ರಿಯರೇ. ಹೌದು ಪ್ರಿಯರೇ, ಲೋಕಾಧಿಪತಿಯಾದ ಸೈತಾನನು ಪ್ರಜೆಗಳೊಳಗೆ ಲೋಕ ಸ್ನೇಹಗಳನ್ನು ಕ್ರಮವಾಗಿ ಪ್ರವೇಶಪಡಿಸುತ್ತಿದ್ದಾನೆ. ಲೋಕದೊಂದಿಗೆ ಅವರನ್ನು ಮಾಲಿನ್ಯಪಡಿಸುವುದೇ ಅವನ ಉದ್ದೇಶವಾಗಿರುತ್ತದೆ ಪ್ರಿಯರೇ. ಲೋಕ ಸಾಂಗತ್ಯಗಳನ್ನು ಶ್ರೇಷ್ಠವಾದವುಗಳಂತೆ ತೋರಿಸುತ್ತಿದ್ದಾನೆ. ಆದರೆ ಪ್ರಭು ಸ್ಪಷ್ಟವಾಗಿ ಹೇಳುತ್ತಿದ್ದಾನೆ, ಈ ಲೋಕವನ್ನಾಗಲಿ ಲೋಕದಲ್ಲಿ ಇರುವವುಗಳನ್ನಾಗಲಿ ಪ್ರೀತಿಸಬೇಡಿರಿ ಎಂದು. ಯಾವನಾದರೂ ಲೋಕವನ್ನಾಗಲಿ ಪ್ರೀತಿಸುವುದಾದರೆ ತಂದೆಯ ಪ್ರೀತಿ ಅವನಲ್ಲಿ ಇರುವುದಿಲ್ಲ ಎಂದು ವಾಕ್ಯ ಹೇಳುತ್ತಿದೆ ಪ್ರಿಯರೇ. ಏನೆಂದು ಪ್ರಿಯರೇ, ಯಾವನಾದರೂ ಲೋಕದಲ್ಲಿ ಇರುವಂಥವುಗಳನ್ನು, ಕಣ್ಣಿನಾಶೆ, ಶರೀರದಾಶೆ, ಬದುಕು ಡಂಬ, ಇವುಗಳನ್ನು ಪ್ರೀತಿಸುವುದಾದರೆ ತಂದೆಯ ಪ್ರೀತಿ ಇಲ್ಲವೆಂದು ವಾಕ್ಯ ಹೇಳುತ್ತದೆ ಪ್ರಿಯರೇ. ರಕ್ಷಿಸಲ್ಪಡುವುದಕ್ಕೆ ಮುಂಚೆ ಒಬ್ಬನಿಗೆ ಲೋಕ ರೀತಿಯಲ್ಲಿ ಬಹಳ ಮಂದಿ ಸ್ನೇಹಿತರಿರಬಹುದು. ಅವರು ಕುಡಿತಕ್ಕೆ, ಸಿಗರೇಟು ಬೀಡಿ ಸೇದುವುದಕ್ಕೆ, ಇಸ್ಪೇಟ್ ಆಡುವುದಕ್ಕೆ, ವ್ಯಭಿಚಾರ ಮುಂತಾದವುಗಳ ಪಾಪದೊಳಗೆ ನಡೆಸಿರಬಹುದು ಲೋಕಸ್ನೇಹ ಒಬ್ಬನನ್ನು ಅಥವಾ ಕೆಲವರನ್ನು. ಆ ವ್ಯಕ್ತಿ, ರಕ್ಷಿಸಲ್ಪಟ್ಟ ವ್ಯಕ್ತಿ ಹಳೆಯ ಸ್ನೇಹಗಳೆಲ್ಲವನ್ನು ಬಿಟ್ಟು ಪ್ರಭುವಿಗೋಸ್ಕರ ಪ್ರತ್ಯೇಕವಾಗಿ ಜೀವಿಸುವ ಅನುಭವದೊಳಕ್ಕೆ ಬರಬೇಕು ಪ್ರಿಯರೇ. ಆತ ಒಂದು ವೇಳೆ ಇದು ಕಷ್ಟಕರವಾಗಿ ಕಂಡು ಬಂದರೂ ಪ್ರಭುವಿಗೋಸ್ಕರ ಅದನ್ನು ಅಂಗೀಕರಿಸಿಯೇ ತೀರಬೇಕು ಪ್ರಿಯರೇ. ಪ್ರಿಯ ದೇವರ ಮಕ್ಕಳೇ, ದೇವರ ವಾಕ್ಯದ ನಾವು ನೋಡುವುದಾದರೆ ಕೊರಿಂಥದವರಿಗೆ ಪೌಲನು ಬರೆದ ಕೊರಿಂಥದವರಿಗೆ ಬರೆದಿರುವಂಥ ಎರಡನೇ ಅಧ್ಯಾಯ ಎರಡನೇ ಕೊರಿಂಥ ಆರನೇ ಅಧ್ಯಾಯ ಹದಿನಾಲ್ಕರಿಂದ ಹದಿನಾರರವರೆಗೆ ಪ್ರಿಯರೇ, ಕ್ರೈಸ್ತರು ಅನ್ಯ ಜನಗಳ ಸಂಸರ್ಗದಿಂದ ಕೆಡಬಾರದೆಂದು ನೀವು ಕ್ರಿಸ್ತ ನಂಬಿಕೆಯಿಲ್ಲದವರೊಂದಿಗೆ ಸೇರಿ ಜೋಡಾಗಬೇಡಿರಿ. ಧರ್ಮಕ್ಕೂ ಅಧರ್ಮಕ್ಕೂ ಜೊತೆ ಏನು? ಬೆಳಕಿಗೂ ಕತ್ತಲೆಗೂ ಐಕ್ಯವೇನು? ಕ್ರಿಸ್ತನಿಗೂ ಸೈತಾನನಿಗೂ ಒಡನಾಟವೇನು? ನಂಬುವವನಿಗೂ ನಂಬದೇ ಇರುವವನಿಗೂ ಪಾಲುಗಾರಿಕೆ ಏನು? ದೇವರ ಮಂದಿರಕ್ಕೂ ವಿಗ್ರಹಗಳಿಗೂ ಒಪ್ಪಿಗೆ ಏನು? ನಾವು ಜೀವಸ್ವರೂಪರಾದ ದೇವರ ಮಂದಿರವಾಗಿದ್ದೇವಲ್ಲ. ಇದರ ಸಂಬಂಧವಾಗಿ ದೇವರು, ನಾನು ಅವರಲ್ಲಿ ವಾಸಿಸುತ್ತಾ ತಿರುಗಾಡುವೆನು, ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಗಳಾಗಿರುವರು ಎಂದು ದೇವರು ಹೇಳಿದ್ದಾನೆ ಪ್ರಿಯರೇ. ಆದ್ದರಿಂದ ದೇವರ ಮಗುವೆ, ನೀನು ದೇವರ ಆಲಯವಾಗಿರುವೆ, ನೀನು ಯೇಸು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯಾಗಿರುವೆ.
Power off.
ಆದ್ದರಿಂದ ಹಳೆಯ ಸ್ನೇಹಗಳೆಲ್ಲವನ್ನು ಕಿತ್ತೆಸೆದು ಪ್ರಭುವಿನ ಮಕ್ಕಳೊಂದಿಗೆ ಸಹವಾಸವನ್ನು ಮಾಡಬೇಕು. ಪರಿಶುದ್ಧರೊಂದಿಗೆ ಆತ್ಮ ಸಂಬಂಧರೊಂದಿಗೆ ಆತ್ಮ ಸಂಬಂಧ ಸಾಂಗತ್ಯ ಪಡೆದಿರುವುದು ಅವಶ್ಯ ಪ್ರಿಯರೇ. ಮನುಷ್ಯರನ್ನು ಮಾತ್ರವೇ ಅಲ್ಲ, ಲೋಕದಲ್ಲಿ ಇರುವಂಥವುಗಳು ಎಲ್ಲ ವಸ್ತುಗಳನ್ನು ಪ್ರೀತಿಸುವುದು, ವ್ಯಕ್ತಿಗಳನ್ನು ಪ್ರೀತಿಸುವುದು ದೇವರೊಂದಿಗೆ ವೈರತ್ವ ಬೆಳೆಸುವಂಥದ್ದಾಗಿದೆ ಪ್ರಿಯರೇ. ಲೋಕ ಸಂಬಂಧವಾದಂಥವುಗಳನ್ನು ಅಪರಿಮಿತವಾದ ಪ್ರೀತಿಯಿಂದ ಆಶಿಸಿದಾಗ ನಮ್ಮ ಮನಸ್ಸು ಅವುಗಳ ಮೇಲೆಯೇ ನೆಲೆಗೊಳ್ಳುತ್ತಿದೆ. ಸೈತಾನನು ಅದನ್ನು ಉಪಯೋಗಿಸಿ ಆ ಲೋಕ ಸಂಬಂಧವಾದವುಗಳನ್ನು ವಿಗ್ರಹವಾಗಿ ನಮ್ಮಲ್ಲಿ ಮಾಡುತ್ತಿದ್ದಾನೆ. ನಿನ್ನ ನಿಧಿ ಅಥವಾ ಹಣ ಎಲ್ಲಿರುವುದೋ ಅಲ್ಲಿಯೇ ನಿನ್ನ ಹೃದಯ ಇರುವುದು ಎಂದು ಯೇಸು ಕ್ರಿಸ್ತ ಪ್ರಭು ಹೇಳಿದ್ದಾನೆ ವಾಕ್ಯದಲ್ಲಿ. ಉನ್ನತವಾದ ಕಾರ್ಯಗಳನ್ನು ನಮ್ಮ ಹೃದಯದೊಳಕ್ಕೆ ಆಶಿಸದೆ ಅಲ್ಪವಾದ ಲೋಕ ಸಂಬಂಧವಾದ ಕಾರ್ಯಗಳ ಮೇಲೆ ಆಸೆ ಇಟ್ಟುಕೊಂಡಿರುತ್ತೇವೆ ಪ್ರಿಯರೇ. Praise the Lord. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. Hallelujah, hallelujah, hallelujah. ಪ್ರಿಯರೇ, ಯೆಹೋಶುವನ ಗ್ರಂಥದೊಳಗೆ ಆಕಾನನ ಎಂಬ ವ್ಯಕ್ತಿಯ ಕುರಿತು ಓದುತ್ತೇವೆ ಪ್ರಿಯರೇ. ಶೀನಾರು ದೇಶದ ಮೇಲ್ವಸ್ತ್ರ ಹಾಗೂ ಬಂಗಾರದ ವಸ್ತುಗಳ ಕೆಲವನ್ನು ನೋಡಿ ಆತನಿಗೆ ಅವುಗಳ ಮೇಲೆ ಆಸೆ ಉಂಟಾಗುತ್ತದೆ. ಎರಿಕೋವನ್ನು ಶಪಿಸಿದ ದೇವರಾದ ಪ್ರಭು ಸಮಸ್ತವನ್ನು ಸುಟ್ಟು ಹಾಕಬೇಕೆಂದು ಆಜ್ಞೆ ನೀಡಿದಾಗಲೂ ಅವುಗಳನ್ನು ರಹಸ್ಯವಾಗಿ ತೆಗೆದುಕೊಂಡು ಕೆಲವನ್ನು ಡೇರೆಯೊಳಗೆ ಭೂಮಿಯಲ್ಲಿ ಬಚ್ಚಿಟ್ಟಿರುತ್ತಾನೆ. ಹಠಾತ್ತಾಗಿ ತೀರ್ಪು ಆತನ ಮೇಲೆ ಹಾಗೂ ಆತನ ಮನೆಯವರ ಮೇಲೆ ಬಂತು ಪ್ರಿಯರೇ. ಅವರು ಕಲ್ಲಿನಿಂದ ಹೊಡಿಸಿಕೊಂಡು ಸಾಯಲ್ಪಟ್ಟರು ಪ್ರಿಯರೇ. ದೇವರ ಆಜ್ಞೆಗೆ ಅವಿಧೇಯರಾಗಿ ನಡೆದುಕೊಳ್ಳುವುದಾದರೆ ಅದು ಘೋರವಾದ ಶಿಕ್ಷೆ ಪ್ರಿಯರೇ. ಹಾಗೂ ಗೆಹೇಜಿ ಲೋಕ ಸ್ನೇಹವನ್ನು ರಹಸ್ಯವಾಗಿ ಇಟ್ಟುಕೊಂಡಿದ್ದನು ಪ್ರಿಯರೇ. ಎಲೀಷನ ಶಿಷ್ಯ ಆತನು ನಾಮಾನನ ರಥದ ಹಿಂದೆ ಹೋಗಿ ಬೆಳ್ಳಿ ಮತ್ತು ಬಟ್ಟೆಗಳನ್ನು ತೆಗೆದುಕೊಂಡು ಆತನ ಯಜಮಾನನಾಗಿರುವ ಯಜ ಎಲೀಷನಿಗೆ ತಿಳಿಯದಂತೆ ಬಚ್ಚಿಟ್ಟ. ಅರಸುಗಳ ಎರಡನೇ ಗ್ರಂಥ ಐದನೇ ಅಧ್ಯಾಯ ಇಪ್ ಎರಡನೇ ಅರಸರು ಐದನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯ. ಕಡೆಯಲ್ಲಿ ಅದರ ಫಲವಾಗಿ ಆತನಿಗೆ ಆತನ ಮನೆಯವರಿಗೆ ಶಾಶ್ವತವಾಗಿ ಕುಷ್ಠರೋಗ ಸೋಕಿತೆ ಎಂದು ನೋಡುತ್ತೇವೆ ಪ್ರಿಯರೇ. ಪ್ರಭುವಿನ ಶಿಷ್ಯರಾದ ಇಸ್ಕರಿಯೋತ ಯೂದನು ಕೂಡ ನೋಡುತ್ತೇವೆ. ಶಿಷ್ಯನೇ, ಆತನಿಗೆ ಲೋಕದೊಂದಿಗೆ ರಹಸ್ಯ ಸಂಬಂಧವಿತ್ತು. ಆತನು ಹಣದ ಚೀಲವನ್ನು ಹೊರುವಾತನಾಗಿದ್ದನು ಯೇಸುವಿನ ಹಿಂದೆ. ಬೆಳ್ಳಿ ನಾಣ್ಯಗಳೊಂದಿಗೆ ಆತನಿಗೆ ಸ್ನೇಹವಿತ್ತೆಂದು ನೋಡುತ್ತೇವೆ. ಯೇಸುವನ್ನು ಬೆಳ್ಳಿ ನಾಣ್ಯಗಳಿಗೆ ಗೋಸ್ಕರ ಬೆಳ್ಳಿ ನಾಣ್ಯಗಳಿಗೋಸ್ಕರ ದೊಡ್ಡ ದ್ರೋಹವನ್ನೇ ಎಸಗಿದಂಥ ವ್ಯಕ್ತಿಯಾಗಿದ್ದಾನೆ ಪ್ರಿಯರೇ. ಮಾರಿದನು ಪ್ರಭುವನ್ನು. ಆತನ ಕಡೆಯ ಸ್ಥಿತಿ ಎಷ್ಟೋ ಪರಿತಾಪವಾಗಿತ್ತೆಂದು ನೋಡುತ್ತೇವೆ. ಏನೆಂದರೆ ಆತನು ನೇಣು ಹಾಕಿಕೊಂಡು ಸತ್ತು ಹೋದನೆಂದು ದೇವರ ವಾಕ್ಯ ವಿವರಿಸುತ್ತಿದೆ. ಆದ್ದರಿಂದಲೇ ಅಪೊಸ್ತಲನಾದ ಯೋಹಾನನು ಕಣ್ಣೀರಿನಿಂದ ನನ್ನ ಪ್ರಿಯ ಮಕ್ಕಳೇ, ಚಿಕ್ಕ ಮಕ್ಕಳೇ ಎಂದು ಲೋಕದಲ್ಲಿ ಲೋಕವನ್ನಾಗಲಿ ಲೋಕದಲ್ಲಿರುವವುಗಳನ್ನು ಪ್ರೀತಿಸಬೇಡಿರೆಂದು ಮತ್ತೆ ಮತ್ತೆ ಒತ್ತಿ ಹೇಳಿ ಬರೆಯುತ್ತಿದ್ದಾನೆ. ಈ ಲೋಕದಲ್ಲಿ ನಾವು ಪ್ರೀತಿಸಬೇಕಾದಂಥ ವ್ಯಕ್ತಿ ಯಾರಾದರೂ ಒಬ್ಬರಿದ್ದಾರೆಂದರೆ ಆತನು ದೇವಕುಮಾರ ಯೇಸು ಕ್ರಿಸ್ತ ಮಾತ್ರ ಪ್ರಿಯರೇ. ಆತನ ಸ್ನೇಹ ಪರಲೋಕ ಸಂಬಂಧವಾದ ಸ್ನೇಹವಾಗಿದೆ ಪ್ರಿಯರೇ. ಅದರ ಫಲಿತವಾಗಿ ನಾವು ನಿತ್ಯವಾದ ಆಶೀರ್ವಾದಗಳನ್ನು ಹೊಂದುತ್ತೇವೆ. ಅಂಥ ಪ್ರಶಸ್ತವಾದ ಸ್ನೇಹದಿಂದಾಗಿ ನಾವು ಪರಲೋಕ ರಾಜ್ಯದೊಳಕ್ಕೆ ದೇವರ ಸಮ್ಮುಖದಲ್ಲಿ ಶಾಶ್ವತವಾಗಿ ಸಂತೋಷವಂತವರಾಗುತ್ತೇವೆ ಪ್ರಿಯರೇ. ಹಾಗೂ ಶಿಷ್ಯನಾದ ಯೋಹಾನನು ಬರೆದ ಸುವಾರ್ತೆ, ಯೋಹಾನ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ನೋ ಓದಿ ನೋಡ್ರಿ ಪ್ರಿಯರೇ. ಆತನು ನಮ್ಮನ್ನು ಸ್ನೇಹಿತರೆಂದು ಕರೆಯುತ್ತಿದ್ದಾನೆ. ಯೋಹಾನ ಹದಿನೈದು ಹದಿನೈದರಲ್ಲಿ ತನ್ನ ಸ್ನೇಹಿತನಿಗೋಸ್ಕರ ತನ್ನ ಪ್ರಾಣವನ್ನೇ ಕೊಡುವ ಪ್ರೀತಿಗಿಂತ ಮಿಗಿಲಾದ ಪ್ರೀತಿ ಯಾರಲ್ಲೂ ಇಲ್ಲ ಎಂದು ಹೇಳಿ ನಮಗೋಸ್ಕರ ತನ್ನ ಪ್ರಾಣವನ್ನೇ ಕೊಟ್ಟ ನಿಜ ಸ್ನೇಹಿತನಾಗಿದ್ದಾನೆ ಪ್ರಿಯರೇ. ಬಹುಮಂದಿ ಸ್ನೇಹಿತರಿಗಿಂತ ಪ್ರಾಣ ಕೊಡುವ ಸ್ನೇಹಿತನೇ ಶ್ರೇಷ್ಠ ಸ್ನೇಹಿತ ತೋರಿಸಿದ್ದಾನೆ ಪ್ರಿಯರೇ. ಹಾಗೂ ಜ್ಞಾನೋಕ್ತಿಗಳ ಗ್ರಂಥ ಹದಿನೆಂಟನೇ ಅಧ್ಯಾಯ ಇಪ್ಪತ್ನಾಲ್ಕರಲ್ಲಿ ನೋಡುವುದಾದರೆ, ಜ್ಞಾನೋಕ್ತಿಗಳು ಹದಿನೆಂಟನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಾಕ್ಯ, ಬಹುಮಂದಿ ಗೆಳೆಯರನ್ನು ಸೇರಿಸಿಕೊಂಡವರಿಗೆ ನಾಶನ, ಸಹೋದರನಿಗಿಂತಲೂ ಹತ್ತಿರ ಹೊಂದಿಕೊಳ್ಳುವ ಮಿತ್ರನುಂಟು. ಹೌದು ಪ್ರಿಯರೇ, ಆ ಸಹೋದರನೇ ಹತ್ತಿರ ಹೊಂದಿಕೊಳ್ಳುವ ಆ ಸಹೋದರನೇ ಪ್ರಭು ಯೇಸು ಕ್ರಿಸ್ತನಾಗಿದ್ದಾನೆ ಪ್ರಿಯರೇ.
Praise the Lord. ನಾವು ಒಬ್ಬರನ್ನು ನಿಜವಾಗಿ ಪ್ರೀತಿಸುವುದಾದರೆ ಅವರೊಂದಿಗೆ ಬಹಳ ಸಮಯ ಕಳೆಯಲು ಕೋರುತ್ತೇವೆ ಪ್ರಿಯರೇ. ಅವರೊಂದಿಗೆ ಮನಸ್ಸು ಬಿಚ್ಚಿ ಮಾತನಾಡಿ ಆನಂದಿಸುತ್ತೇವೆ. ನಮ್ಮ ಹೃದಯ ಭಾರ ಎಲ್ಲವನ್ನು ಅವರೊಂದಿಗೆ ಕೂಡ ಹಂಚಿಕೊಳ್ಳಲು ಇಷ್ಟಪಡುತ್ತೇವೆ. ಯೇಸು ಕ್ರಿಸ್ತನೊಂದಿಗೆ ನಮ್ಮ ಜೀವಿತ ಎಲ್ಲವನ್ನು ಹಂಚಿಕೊಳ್ಳಬೇಕೆಂದು ಹಂಚಿಕೊಂಡು ಆತನ ಯಥಾರ್ಥತೆಯನ್ನು, ಉತ್ತಮ ಸ್ನೇಹವನ್ನು ನಾವು ಪಡೆಯಬೇಕು ಪ್ರಿಯರೇ. ಆತನು ಉತ್ತಮನಾದ ಆತನಾಗಿದ್ದಾನೆ. ದೇವರ ಮಗುವೇ, ನೀನು ಎಷ್ಟರ ಮಟ್ಟಿಗೆ ಯೇಸುವಿಗೆ ಸಮೀಪವಾಗಿ ಜೀವಿಸ್ತೀಯೋ ಅಷ್ಟರ ಮಟ್ಟಿಗೆ ಲೋಕ ಸ್ನೇಹಕ್ಕೆ ತಪ್ಪಿಸಲ್ಪಡುವೆ. ಹಾಗೂ ಕೆಲವರು ರಹಸ್ಯವಾಗಿ ಇತರರೊಂದಿಗೆ ಲೋಕ ಸ್ನೇಹವನ್ನು ಇಟ್ಟುಕೊಂಡಿರುತ್ತಾರೆ. ಸ್ತ್ರೀಯರು ಪುರುಷರೊಂದಿಗೆ, ಪುರುಷರು ಸ್ತ್ರೀಯರೊಂದಿಗೆ ರಹಸ್ಯವಾಗಿ ಸ್ನೇಹವನ್ನು ಇಟ್ಟುಕೊಂಡು ಲೋಕಕ್ಕೆ ಬಚ್ಚಿ ಬೆಚ್ಚಿಡುತ್ತಾರೆ. ತಮ್ಮ ನೋಟದಿಂದ, ಕ್ರಿಯೆಗಳ ಮೂಲಕ ಆ ಲೋಕವನ್ನು, ಸ್ನೇಹವನ್ನು ವ್ಯಕ್ತಪಡಿಸುತ್ತಾರೆ. ಆದರೆ ಇದನ್ನು ಪರಿಶುದ್ಧ ವಾಕ್ಯ ವಿರೋಧವಾಗಿ ಇದೆ ಪ್ರಿಯರೇ. ಇಂಥ ನಡತೆಯನ್ನು ದೇವರು ಮೆಚ್ಚುವುದಿಲ್ಲ. ಪರಿಶುದ್ಧ ಗ್ರಂಥ ವಿರೋಧವಾದ ಸ್ನೇಹ. ಆದ್ದರಿಂದ ಪ್ರಭು ಅದನ್ನು ಅಸಹಿಸಿಕೊಳ್ಳುತ್ತಿದ್ದಾರೆ. ಅಂಥ ಸ್ನೇಹವನ್ನು ಮೊಳಕೆಯಲ್ಲಿಯೇ ಚಿವುಟಿ ಹಾಕಬೇಕು ಪ್ರಿಯರೇ, ಕಿತ್ತು ಹಾಕಬೇಕು ಬ್ರೇಸ್ ಬೇರು ಸಹಿತ. ಇಲ್ಲದಿದ್ದರೆ ಅದು ಕಡೆಯಲ್ಲಿ ಬಹಳ ವೇದನಾಕರವಾಗಿ, ಅಪಾಯಕರವಾಗಿ ಮಾರ್ಪಡುತ್ತದೆ. ದೇವರ ಮಗುವೇ, ಲೋಕ ಸ್ನೇಹಿತರ ವಿಷಯದಲ್ಲಿ ಜಾಗೃತಿಯಾಗಿರು. ಒಂದು ವೇಳೆ ನಿನ್ನ ಬಾಯಿ ಮಾತಿನ ಮೂಲಕ ಸ್ನೇಹಿತರನ್ನು ಸಂಪಾದಿಸಿಕೊಂಡಿರುವುದಾದರೆ, ತಪ್ಪು ಸ್ನೇಹಿತರನ್ನು, ನೀನು ತಕ್ಷಣವೇ ಅದನ್ನು ಕಣ್ಣೀರಿನಿಂದ ದೇವರ ಸಮ್ಮುಖದಲ್ಲಿ ಒಪ್ಪಿಕೊಂಡು ಆ ಸ್ನೇಹ ಬಿಟ್ಟು ಬಿಟ್ಟು ಪಶ್ಚಾತ್ತಾಪದೊಂದಿಗೆ ಪ್ರಭುವಿನ ಬಳಿಗೆ ಬಾ. ಒಂದು ದಿನ ಲೋಕಾಧಿಪತಿಯಾದ ಸೈತಾನನು ನಿನ್ನನ್ನು ಭೇಟಿಯಾದಾಗ ಲೋಕ ಸ್ನೇಹಗಳು ನಿನ್ನಲ್ಲಿ ಇವೆ ಏನು ಎಂದು ಪುಟದ ಹಾಳೆ ತೆಗೆದಂತೆ ನೋಡುತ್ತಾನೆ ಪ್ರಿಯರೇ. ಹಾಗೂ ನಿಶ್ಚಯವಾಗಿ ಪರಿಶೀಲಿಸ್ತಾನೆ ನಿನ್ನನ್ನು. ನಿನ್ನ ಜೀವಿತ ಎಲ್ಲವನ್ನು ಅವನು ವಿಶೇಷವಾಗಿ ಪರಿಶೀಲಿಸ್ತಾನೆ. ಆ ದಿನ ನೀನು ನಾಚಿಕೆ ಪಡದೆ ಇರುವ ನಿಮಿತ್ತವಾಗಿ ಹಿಂದೆ ಪ್ರಭುವಿನ ಎದುರು ಸಮಸ್ತವನ್ನು ಸರಿಪಡಿಸಿಕೋ ಪ್ರಿಯ ದೇವರ ಮಗುವೆ. Praise the Lord. ಸರಿಪಡಿಸಿಕೊಳ್ಳಬೇಕೆಂದು ಯೇಸು ನಾಮದಲ್ಲಿ ನಿಮ್ಮನ್ನು ಸ್ವಾಗತಿಸ್ತೇನೆ ಪ್ರಿಯರೇ. ಪ್ರಭು ಅದಕ್ಕೆ ಬೇಕಾದಂಥ ಮಹಾಕೃಪೆಯನ್ನು ನಿಮಗೆ ದಯಪಾಲಿಸಲಿ. ಆಮೇನ್. ದೇವರ ಪ್ರಿಯ ಮಗುವೆ, ಯೇಸುವಿನಲ್ಲಿ ಪ್ರಿಯ ವಿಶ್ವಾಸಿಯೇ, ಕೆಲವು ಇಲ್ಲಿವರೆಗೆ ದೇವರ ವಾಕ್ಯಗಳ ಮೂಲಕ ಮೂಲಕ ಲೋಕದ ಜ್ಞಾನ, ಸ್ನೇಹ ಎನ್ನುವ ಅಂಶದ ಬಗ್ಗೆ ದೇವರ ವಾಕ್ಯಗಳನ್ನು ನೋಡಿದೆವು ಪ್ರಿಯರೇ. ಅದನ್ನು ಅರ್ಥ ಮಾಡಿಕೊಂಡು ಪ್ರಿಯರೇ, ಲೋಕಜ್ಞಾನ ಬಿಟ್ಟು, ಲೋಕ ಸ್ನೇಹ ಬಿಟ್ಟು ದೈವ ಸ್ನೇಹದಲ್ಲಿ ಪಾಲುಗೊಳ್ಳಬೇಕೆಂದು ಸ್ವಾಗತಿಸುತ್ತೇನೆ. ಈ ಸಂದೇಶ ನಿಮಗೆ ಸಹಾಯವಾಗಲಿ. ಸರ್ವಶಕ್ತ ದೇವರಾದ ತಂದೆ ತಮ್ಮ ಆತ್ಮನಿಂದ ನಿಮ್ಮನ್ನು ತುಂಬಲಿ. ದೇವಕುಮಾರ ಯೇಸು ಕ್ರಿಸ್ತನು ತಮ್ಮ ವಾಕ್ಯದಿಂದ ನಿಮ್ಮನ್ನು ಎಲ್ಲ ವಿಧದಲ್ಲಿ ರಕ್ಷಿಸಲಿ. ಪರಿಶುದ್ಧಾತ್ಮ ದೇವರು ಸ್ವರ್ಗ ಶಕ್ತಿಯಿಂದ ನಿಮ್ಮನ್ನು ಮಾರ್ಗದರ್ಶನ ಮಾಡಿ ಸರ್ವ ವರ ಫಲಗಳಿಂದ ತುಂಬಲಿ. ದೇವರ ಮಕ್ಕಳಾಗಿಸಲಿ, ವಿಧೇಯರಾಗಿಸಲಿ. ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ ಪ್ರಿಯರೇ. ಅಲ್ಲಿಯವರೆಗೂ ಮಹಾದೇವರ ಕೃಪೆಯು ಶುಭೆಯು ಶುಭವು ಕೃಪೆಯು ನಿಮ್ಮೊಂದಿಗೆ ಇರಲಿ. ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್.